ಕರಗ ಆಗ್ನೇಯ ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿರುವ ವಿಶಿಷ್ಟ ಧಾರ್ಮಿಕ ನೃತ್ಯ ಕರಗ. ಅರಿಶಿನ ಬಣ್ಣದ ಪಂಚೆ, ತಲೆಗೆ ಮುಂಡಾಸು, ಹಣೆ, ಎದೆ, ಕೈಗಳಿಗೆ ನಾಮ, ಕಾಲಿಗೆ ಗೆಜ್ಜೆ, ಕೈಯಲ್ಲಿ ಕತ್ತಿ ಹಿಡಿದು ಡೋಲು, ಓಲಗ ಮೊದಲಾದ ವಾದ್ಯಗಳ ತಾಳಗತಿಯೊಂದಿಗೆ ಹಸ್ತಮುದ್ರೆ, ಮುಖಭಂಗಿಗಳನ್ನು ಪ್ರದರ್ಶಿಸುತ್ತಾ ಮಾಡುವ ನೃತ್ಯವೇ ಕರಗ ನೃತ್ಯ. ಮೂಲತಃ ತಮಿಳುನಾಡಿನಲ್ಲಿ ಪ್ರಚಲಿತದಲ್ಲಿದ್ದ ಈ ಧಾರ್ಮಿಕ ನೃತ್ಯಾಚರಣೆ ಕರ್ನಾಟಕದ ಆಗ್ನೇಯ ಭಾಗದ ಊರುಗಳಾದ ಬೆಂಗಳೂರು, ತುಮಕೂರು, ಮೈಸೂರು, ಹೊಸಕೋಟೆ, ಕೋಲಾರ ಜಿಲ್ಲೆಯ ನರಸಾಪುರ, ಮಾಲೂರು, ಆನೇಕಲ್ಲು, ದೇವನಹಳ್ಳಿ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಹೆಚ್ಚಾಗಿ ಆಚರಣೆಯಲ್ಲಿದೆ. ಕರಗ ಎಂಬುದು ತಮಿಳು ಭಾಷೆಯ ಪದ. ಸಂಸ್ಕೃತದಲ್ಲಿ ಕರಕ ಎಂಬ ಪದವಿದೆ. ನೀರಿನ ಗಡಿಗೆ ಎಂಬುದು ಇದರ ಅರ್ಥ. ಕರಗ ಕರ್ನಾಟಕದಲ್ಲಿ ಆರಂಭವಾದದ್ದು ಹೈದರಾಲಿಯ ಕಾಲದಲ್ಲಿ, ಅಂದರೆ ಸುಮಾರು ಇನ್ನೂರ ಐವತ್ತು ವರ್ಷಗಳ ಹಿಂದೆ ಎಂಬುದು ದಾಖಲೆಗಳಿಂದ ತಿಳಿದುಬರುತ್ತದೆ. ದಕ್ಷಿಣದ ಯುದ್ಧಗಳಲ್ಲಿ ವೀರಾವೇಶದಿಂದ ಹೋರಾಡುತ್ತಿದ್ದ ತಿಗಳ ಜನಾಂಗವನ್ನು ಕರೆತಂದ ಹೈದರಾಲಿ ಅವರನ್ನು ಆಗ್ನೇಯ ಕರ್ನಾಟಕದಲ್ಲಿ ನೆಲೆಗೊಳಿಸಿದ. ಹೀಗೆ ಕರ್ನಾಟಕದಲ್ಲಿ ನೆಲೆಗೊಂಡ ತಿಗಳರು ತಮ್ಮ ಆಚರಣೆಯಾದ ಕರಗ ನೃತ್ಯವನ್ನು ಇಲ್ಲಿ ಆರಂಭಿಸಿದರು ಎನ್ನಲಾಗುತ್ತದೆ. ಆದರೆ ಪಂಪ ರನ್ನರ ಕಾವ್ಯಗಳಲ್ಲಿ ಕರಗದ ಪ್ರಸ್ತಾಪವಿರುವುದು ಕನ್ನಡ ನಾಡಿನಲ್ಲಿ ಕರಗ ಉತ್ಸವ ಆಚರಣೆ ಹಾಗೂ ಕರಗ ಇನ್ನೂ ಪ್ರಾಚೀನವಾದದ್ದು ಎಂಬುದಕ್ಕೆ ಸಾಕ್ಷಿಯಾಗಿದೆ.
ನೀವು ಎಷ್ಟು ವರ್ಷದಿಂದ ಕರಗ ಮಾಡ್ತಾ ಇದ್ದೀರಾ?
ನಾವು ಸಾಧಾರಣ ಒಂದು ಐದು ವರ್ಷ ಹುಡುಗನಿಂದ ಮಾಡ್ತಾಯಿದ್ದೀವಿ ಸರ್.
ನಿಮ್ಗೆ ಹೆಂಗ್ ಬಂತು ಈ ಕಲೆ?
ಇದು ನಮ್ಮ ತಾತನೂ ನಮ್ಮ ಮುತ್ತಾತನೂ ನಮ್ಮ ತಂದೆಯವರೆಲ್ಲ ಅರ್ಚಕರು. ಅವರು ಕುಣಿಯೋದು ಕಲಿತಿರಲಿಲ್ಲ, ನಾನು ಕುಣಿಯೋದು ಕಲ್ಕೊಂಡೆ. ನಾನು ದೊಡ್ಡದಾಗ ಅದನ್ನು ಪ್ರಪಂಚ ಎಲ್ಲನೂ ಊರುಗಳು ಊರುಗಳು ಆಡ್ಕೊಂಡು ಮೂರು ಮೂರು ರೂಪಾಯಿ ಕಾಡೇನೆ, ರಾತ್ರಿ ಎಲ್ಲ ಆಡೇನೆ.
ಯಾವ್ಯಾವ ರೀತಿ ಕರಗ ಮಾಡ್ತೀರಾ?
ನಾವು ಐದು ಥರ ಕರಗ ಮಾಡ್ತೀವಿ ಸರ್. ಧರ್ಮರಾಜ ಕರಗ ಅನ್ನೋದು ಧರ್ಮರಾಜ ಒಕ್ಕಲು ಮಾಡೋದು ಬುಟ್ಟಿ ಕರಗ. ಈ ಮಾರಮ್ಮನ ಕರಗ ಅನ್ನೋದು ನಾವು ನಮ್ಮ ಗೌರುಗಳು ಮಾಡಿದ್ದು ರೈತರು. ಸರಿ, ಈ ಆಳು ಮತಸ್ಥರು ಕರಗ ಮಾಡೋದು ಪೂಜಾ ಕುಣಿತ ಅಂತ. ಸರಿ, ತಮಿಳ್ನಾಡವ್ರು ಮಾಡೋದು ಚಮ್ಮನಿ ಕರಗ ಅಂತ. ಇನ್ನು ಬೆಟ್ಟದವ್ರು ಮಾಡ್ತಾರೆ ಸರ್ ಗವಿ ಕರಗ ಅಂತ. ಆ ಚಿತ್ರಗೋಪುರ ಕರಗ ಇದು ಗವಿ ಕರಗ, ಗವಿ ಒಳಗೆ ಇರೋದು ಯಾವಾಗೂ ಒಡವೆ ಅದು.
ಇವಾಗ ಈ ಕರಗ ಕಲೆ ನಶಿಸಿ ಹೋಗ್ತಾ ಇದೆ ಅಂತ ಇದೆ, ನಿಮಗೇನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾಂ ಹಾಂ ನನಗೇನು ಪೂರ ನಂಬಿಕೆ ಸರ್, ಪೂರ ನಂಬಿದ್ದೀನಿ ನಾನು. ಆ ನಮ್ಮ ಅಮ್ಮನಿಂದ ಸಾಯ್ಬೇಕು ಅಲ್ಲ ಬದುಕಬೇಕು ಅಂತ. ನಮ್ಮಮ್ಮ ಸಾಕು ಮಾಡಿಬಿಡಿ, ಸಾಕು, ವಯಸ್ಸಾಗೈತೆ ನನಗೆ ತೊಂಬತ್ತೇಳು ವರ್ಷ.
ಇವಾಗ ನಿಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋದ್ರೆ ನಿಮಗೆ ಸಂತೋಷನಾ?
ಸಂತೋಷ ಅಲ್ಲ ಸರ್, ನನ್ನ ಮೊಮ್ಮಕ್ಕಳು ಮುಂದುವರ್ಸ್ಬೇಕು ಅಂತ ನನಗೆ ಇದು. ಎಲ್ಲರೂ ನಮ್ಮ ವಂಶ, ಓ ಇಂಥ ಒಂದು ಮೊಮ್ಮಕ್ಕಳು ಇಂಥ ಒಂದು ಮನುಷ್ಯನ ಅನ್ನೋದಾಗಿ ಇದ್ದರೆ ನನಗೆ ಎಷ್ಟೋ ಕೀರ್ತಿ ನನ್ನ ಕೀರ್ತಿ ಇರ್ತದೆ.